ನಮಸ್ತೆ, welcome back to Sudha Manu Vlogs. ಇವತ್ತು ನಾವಿದ್ದೀವಿ ಪಡುಬಿದ್ರಿಯ Blue Flag ಬೀಚ್ನಲ್ಲಿ.
La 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 la.
ನಾನು ಊಟ ಮಾಡುವಾಗ ಸ್ಟಾಪ್ ಮಾಡಿದ ವಿಡಿಯೋ ಈಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗ 5:45 ಆಯಿತು, ನಾವು ಬೀಚಿಗೆ ಬಂದೆವು. ತುಂಬ ಟೈಮ್ ಆಯಿತು ನಾವು ಪಡುಬಿದ್ರೆ Blue Flag ಬೀಚಿಗೆ ಬರದೆ. ಸೊ ಇವತ್ತು ಬರುವ ಅಂತ. ಹೀಗಿದೆ ನೋಡಿ ಪಾರ್ಕ್, ಸಖತ್ತಾಗಿದೆ. ಓ, ಅಂಚೆ ಪೋರಿದ್ದೀವಿ. ಆಯುಷು, ಎಷ್ಟು ಟೈಮ್ ಆಯ್ತಲ್ಲ ನಾವು ಈಚೆ ಬರೋದೆ? ಹ? ಅಕ್ಕ, ಅಲ್ಲಿ ಒಳ್ಳೆದುಂಟಲ್ಲ? ಬೀಚ್ ನೀರು ಪೋರೆಜ್ಜಿ, ಸುರುಟೆ ಬಂತೇರು ನೀರು ಪೋರೆಜ್ಜಿ ಅಂತ. ಒಂದು ಪಾರ್ಕಿಂದ ಚೀಟಿ ಪತ್ತೊಂಡ್ಲೆ, ಒಂದು ಪತ್ತೊಂದು ಪೂರ. ಆಯುಷುಗೆ ಖುಷಿಯಾಗಿದೆ, ತುಂಬ ಟೈಮ್ ಆಯ್ತಲ್ಲ ಈಚೆ ಬರೋದೆ, ಫುಲ್ ಹ್ಯಾಪಿಯಾಗಿದ್ದಾನೆ. ಹೋಲು ಅಂದ್ಯಾ ಕಾಪುಜೆ ಬೀಚದ ಲೋಗು, ಲೈಟ್ ಹೌಸ್. ಎಷ್ಟು ಟೈಮ್ ಆಯ್ತು ಈಚೆ ಬರೋದೆ. ಹಾಂ, ಪುಯ್. ಇನ್ನೂ ಕೂಡ ಎಷ್ಟು ಖುಷಿಯಾಗ್ಬಿಟ್ಟಿದೆ, ಯಾವ್ದ್ರಲ್ಲಿ ಆಡೋದು ಅಂತ ನೋಡ್ತಾ ಇದ್ದಾನೆ. ಹೇಗಿದೆ ನೋಡಿ, ಸಕ್ಕತ್ತಾಗಿದೆ ಅಲ್ಲ? ಬಂದು ಹಾರ್ಟ್ ಪೈಪಲ್ಲಿ ಮಾಡಿರುವ ಹಾರ್ಟ್. ಒಂಥರ ಫೋಟೋ ತೆಗೆಯ ಗೊತ್ತಾಗುದಿಲ್ಲ, ಒಳ್ಳೆ ಆಗ್ತದೆ ಅದು. ಬೋಟ್ ಬೋಟ್ ಸಖತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿದೆ.
ಆಚೆ ಉಂಟು.
ಆ ಮೆಟ್ಲ ಬರ್ರಿ ಅಪ್ಪುಂಡ ಅಲ್ತದ್ದು ಪೂರ ಬರಂದಿಲ್ಲೇರು.
ಆಚೆ ಎಂತ ಉಂಟು?
ಹಾಂ, ಓಲು ಅವು ನೀರುಡು ಪೋರೆ ಗಾಂಧಿ ಅಂದ್ ಮಲ್ಲ.
ಆಚೆ ಎಂತ ಉಂಟು? ಅಲ್ಲ.
ಐಶು ಐಶು ಮಲ್ಲ ಕುಲ್ಲುಗ ಬಾ, ಕುಲ್ಲುಗ ಚೂರು. ಓಯ್ ಚೂರು ಕುಲ್ಲೆ, ಲೈಕ್ ಹಾಕೊಂಡು. ಐಶು ಬಾ, ಐಶು.
ಅಲ್ಲಿ ಆಚೆ ಯಜಮಾನಿಗೆ ಅಂತ.
ಹೌದಾ?
ಹೋಗುವರು.
ಐಶು ಇಲ್ಲಿ ಬಾ, ಚೂರು ಕುತ್ಕೊಳ್ಳಿ. ಐಶು ಕುತ್ಕೋ ಸ್ವಲ್ಪ. ವಾವ್, ಎದುರು ವ್ಯೂ ನೋಡಿ, ಎದುರು ವ್ಯೂ ನೋಡಿ,
ಬಾ ಆಚೆ ಬಾ.
ಭಾರಿ ಒಳ್ಳೇದಾಗ್ತದೆ ನೋಡಲಿಕ್ಕೆ.
ಆಚೆ ಆಚೆ ಪೆಟ್ಟು ಅಜ್ಜ ಮನೆ.
ಪರ್ ಹೆಡ್ 40 ರುಪೀಸ್ ಆ್ಯಂಡ್ ಪಾರ್ಕಿಂಗಿಗೆ 20 ರುಪೀಸ್. ವರ್ತ್ ಅನ್ಸುತ್ತೆ, ಒಂಥರ ಚೆನ್ನಾಗಿ ಅನ್ಸುತ್ತೆ ನೋಡಲಿಕ್ಕೆ. ಓ, ಆಚೆ ಕಾಣ್ತಿರೋದು ಹೆಜಮಾಡಿ. ಇದು ಪಡುಬಿದ್ರಿ ಬೀಚ್, ಅದು ಹೆಜಮಾಡಿ ಬೀಚ್. ಅದು ಇದ್ರಲ್ಲಿ ಕಾಣುದಿಲ್ಲ. ಎಂಚ ಉಂಡು ತುಲೆ ಆತ ಆಯ್ತಾ ಕಿರಣ ಪಿದೈ ಬತ್ತಿಲಕ್ಕ ಒಂಥರ. ಎದುರುಡು ಎಷ್ಟು ಹೋಗ್ತೋಜುಂಡು ಆತ ವಿಡಿಯೋ ಹಿಡ್ದು.
ರೆಗ್ಯುಲರ್ ಇಪ್ಪುನ ಅಥವಾ ವೀಕೆಂಡ್ಸ್ ಮಾತ್ರನಾ? ರೆಗ್ಯುಲರ್ ಇಲ್ಲ, ದಿನ ಅಲ್ಲ ಹಂಗ. ಏನು? ಹಾಂ, ಸ್ಯಾಟರ್ಡೆ ಸಂಡೇ ಜಾಸ್ತಿ ಆತೆ. ಒಂದು ಫಿಶ್ ಪೂರ ಇಜ್ಜೆ, ವೆಜ್ ಮಾತ್ರ. ಫಿಶ್ ಎಲ್ಲ ಉಂಡಾ? ಹಾಂ, ಉಪ್ಪುಂಡು ಏಪಲ ಉಪ್ಪುಂಡಾ? ಹಾಂ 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 ಫಿಶ್ ಪೂರ ಉಪ್ಪುಂಡು. ಗೋಬಿ, ನಮ್ಮ ಐಸ್ ಕ್ರೀಮ್. ಐಶು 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 ಒಡೆ ಪೊಂದಿಲ್ಲ, ಐಶು ಅವ್ಲು ಪೊಂದಿಲ್ಲ ಆಯ್ತಾ?
ಆಗುದಿಲ್ಲ, ಎಲ್ಲಿ ಕೂತು ಎಲ್ಲಿ ಅಲ್ಲಿ.
ಗೋಬಿ ಟೇಸ್ಟ್ ನೋಡುವ, ಮತ್ತೆ ಐಸ್ ಕ್ರೀಮ್ ತಿನ್ನುವ. ಒಳ್ಳೆದಿದೆ. ಈಗ ನಾವು ಹೊರಟಿವಿ ಮನೆಗೆ. ಐಶು, ಖುಷಿಯಾ ಬೇಜಾರ? ಸತ್ಯ ಹೇಳ, ಸತ್ಯ ಹೇಳ. ಅದಕ್ಕೆ ಬಾ ಬಲ್ಲ ಪೂರ ಪುಜ್ ಬಲ್ಲ ಬಲ್ಲ ಬಲ್ಲ. ಮತ್ತೆ ಸಹ ಬರ್ಲಿಕ್ಕೆ ಮನಸ್ಸಿಲ್ಲ ಅವನಿಗೆ, ಮತ್ತೆ ಹೋಗ್ತಾ ಇದ್ದಾನೆ. ಫೈನಲಿ ಹೋಗ್ತಾ ಇದ್ದೀವಿ ನಾವು ಮನೆಗೆ. Thank you brother. Aishu ಗಾಡಿ ಗಾಡಿ ಐಶು ಗಾಡಿ ಐಶು ತಗೊಂಡು. ಓ ಸರಿ ಸರಿ ಉಂಡು ಗಾಡಿ ನಮ್ಮ ಎಕಡೆಂಚ ಬರ್ತೀನಿ, ಲಂಚರ್ದು ಬರ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.